aloo parota ಅಂದರೆ ಹೆಂಗಿರ್ಬೇಕು ಹೇಳಿ? ಬಲೂನ್ ಥರ ಉಬ್ಬಿರಬೇಕು, ತುಂಬ ಸಾಫ್ಟಾಗಿರಬೇಕು, ಸ್ಟಫಿಂಗ್ ಪೂರ್ತಿಯಾಗಿ ಸ್ಪ್ರೆಡ್ ಆಗಿರಬೇಕು, ಮಧ್ಯದಲ್ಲಿ ಹಿಟ್ಟು ಉಳ್ಕೊಂಡಿರಬಾರ್ದು. ಇಷ್ಟು ಪರ್ಫೆಕ್ಟಾಗಿರೋ aloo parota ನೀವು ಮಾಡಬೇಕಂದ್ರೆ ನಾನು ಹೇಳೋ ಎಲ್ಲ ಟಿಪ್ಸ್ನು ಫಾಲೋ ಮಾಡಿ. ನಮಸ್ಕಾರ ಎಲ್ರಿಗೂ, ದಲಾಲ್ಸ್ ಡೆಲಿಕಸಿಗೆ ಸ್ವಾಗತ. ಮೊದಲಿಗೆ ಒಂದು ಬೌಲಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, 1 ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಎಣ್ಣೆ ಹಿಟ್ಟಿಗೆ ಪೂರ್ತಿಯಾಗಿ ಸ್ಪ್ರೆಡ್ ಆಗಬೇಕು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹೋಳಿಗೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ, ಹಾಗೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಹಿಟ್ಟು ತುಂಬ ಗಟ್ಟಿಯಾಗಿದ್ದರೆ ಸ್ಟಫಿಂಗ್ ಎಲ್ಲ ಹೊರಗಡೆ ಬರುತ್ತೆ, ಹಾಗೆ ತುಂಬ ಮೆತ್ತಗಿದ್ರೆ ಪರೋಟ ಉಬ್ಬೋದಿಲ್ಲ. ಹಾಗಾಗಿ ಹಿಟ್ಟು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೋಡಿ ಈ ಥರ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು 10ರಿಂದ 15 ನಿಮಿಷ ಮುಚ್ಚಿ ನೆನೆಯೋಕ್ಕೆ ಬಿಡಬೇಕು. ಈಗ ಆಲೂಗಡ್ಡೆ ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸರ್ ಜಾರ್ಗೆ 3 ಹಸಿಮೆಣಸಿನ್ಕಾಯಿ, 1 ಇಂಚಷ್ಟು ಶುಂಠಿ, ಒಂದು 10 ಎಸಳು ಬೆಳ್ಳುಳ್ಳಿ, ಹಾಗೆ 1 ಸ್ಪೂನ್ ಜೀರಿಗೆ, ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡು ಇಟ್ಕೋಬೇಕು. ಇದೆಲ್ಲನೂ ಹಾಕೋದ್ರಿಂದ ಪರೋಟಾಗೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಇಷ್ಟಿದ್ರೆ ಸಾಕು. ನಾನಿಲ್ಲಿ 4 ಆಲೂಗಡ್ಡೆನ ಬೇಯಿಸಿ ತೊಗೊಂಡಿದ್ದೀನಿ. ಆಲೂಗಡ್ಡೆ ತುಂಬ ಮೆತ್ತಗೆ ಬೆಂದಿರಬೇಕು. ಆಲೂಗಡ್ಡೆ ತುಂಬ ನೈಸಾಗಿ ಪೇಸ್ಟ್ ಥರ ಆಗಬೇಕು. ಇಲ್ಲದೆ ಹೋದರೆ ಸ್ಟಫಿಂಗ್ ಮಾಡಿದಾಗ ಪರೋಟ ಹರಿದು ಹೋಗುತ್ತೆ. ಈಗ ಒಂದು ಬಾಣಲೆಗೆ 1 ಸ್ಪೂನ್ ಎಣ್ಣೆ, 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಮಾಡಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಅದರ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಬಾಡಿಸ್ಬೇಕು. ನೋಡಿ, ಇದರ ನೀರಿನ ಅಂಶ ಎಲ್ಲ ಹೋಗಿದೆ. ಈಗ 1 ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಂಡು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಯಾವುದೇ ಸೊಪ್ಪಿನ ಐಟಮ್ಸ್ ಮಾಡುವಾಗ ಮೊದಲಿಗೆ ಅದಕ್ಕೆ ಉಪ್ಪು ಹಾಕಬಾರ್ದು. ಅದು ಪೂರ್ತಿಯಾಗಿ ಬೆಂದ ಮೇಲೆ ಮಾತ್ರ ಉಪ್ಪು ಹಾಕಬೇಕು. ಇಲ್ಲದೆ ಹೋದರೆ ಅದು ಸರಿಯಾಗಿ ಬೇಯೋದಿಲ್ಲ. ಮೆಂತ್ಯ ಸೊಪ್ಪು ಪೂರ್ತಿಯಾಗಿ ಬೆಂದ ಮೇಲೆ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಮ್ಯಾಶ್ ಮಾಡಿಟ್ಕೊಂಡಿರೋ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆನಪಲ್ಲಿರಲಿ, ಆಲೂಗಡ್ಡೆಲಿ ಸ್ವಲ್ಪನೂ ಲಂಪ್ಸ್ ಇರಬಾರ್ದು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನ ಪೂರ್ತಿಯಾಗಿ ಆರಕ್ಕೆ ಬಿಡಬೇಕು. ಬಿಸಿಯಾಗಿದ್ದಾಗಲೇ ಮಾಡಿದ್ರೆ ಪರೋಟ ನೀರು ಬಿಟ್ಕೊಳ್ಳುತ್ತೆ. ಈಗ ಹಿಟ್ಟು ಪೂರ್ತಿಯಾಗಿ ನೆಂದಿದೆ. ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ. ಪರೋಟಾಗೆ ಚಪಾತಿಗಿಂತ ಸ್ವಲ್ಪ ಜಾಸ್ತಿನೇ ಹಿಟ್ಟು ಹಿಡಿಯುತ್ತೆ. ಒಂದು ಪರೋಟ ಮಾಡೋಕ್ಕೆ ಒಂದು ಆರೆಂಜ್ ಸೈಜ್ನ ಹಿಟ್ಟು ಹಿಡಿಯುತ್ತೆ. 2 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡ್ರೆ 6ರಿಂದ 7 ಪರೋಟಾನ ನೀವು ಮಾಡ್ಬೋದು.
ಈಗ ಆಲೂ ಮಸಾಲ ಪೂರ್ತಿಯಾಗಿ ಆರಿದೆ. ಹಿಟ್ಟು ಯಾವ ಗಾತ್ರದಲ್ಲಿರುತ್ತೋ ಸ್ಟಫಿಂಗ್ ಕೂಡ ಅದೇ ಮೆಷರ್ಮೆಂಟಲ್ಲಿರಬೇಕು. ಸ್ಟಫಿಂಗ್ ತುಂಬ ಜಾಸ್ತಿ ಇರಬಾರ್ದು, ಇಲ್ಲದೆ ಹೋದರೆ ಲಟ್ಸುವಾಗ ಪೂರ್ತಿಯಾಗಿ ಹೊರಗಡೆ ಬಂದುಬಿಡುತ್ತೆ. ನೋಡಿ, ಇಲ್ಲಿ ಹಿಟ್ಟು ಮತ್ತು ಸ್ಟಫಿಂಗ್ ಎಷ್ಟು ಮೆಷರ್ಮೆಂಟಲ್ಲಿರಬೇಕು ಅಂತ ಹೇಳಿ ತೋರಿಸ್ತೀನಿ. ಈಗ ಹಿಟ್ಟಿಗೆ ಎಣ್ಣೆ ಹಚ್ಚಿ ಸ್ವಲ್ಪ ಲಟ್ಟಿಸ್ಕೋಬೇಕು. ಇಷ್ಟು ಲಟ್ಟಿಸ್ಕೊಂಡು ಇದರೊಳಗೆ ಈಗ ಸ್ಟಫಿಂಗ್ ಇಟ್ಟು ಮೋದಕ ಯಾವ ರೀತಿ ಸ್ಟಫಿಂಗ್ ಮಾಡ್ತಾರೋ ಆ ರೀತಿ ಇದನ್ನು ಮಾಡಬೇಕು. ತುಂಬ ಜನ ಹಿಟ್ಟನ್ನು ಸ್ಟಫಿಂಗ್ ಮಧ್ಯೆ ಹಾಕಿ ಲಟ್ಟಿಸ್ತಾರೆ. ಹಾಗೆ ಮಾಡೋದ್ರಿಂದ ಮಧ್ಯದಲ್ಲಿ ತುಂಬ ಹಿಟ್ಟು ಉಳ್ಕೊಳ್ಳುತ್ತೆ. ಪರೋಟಾಗೆ ಸ್ಟಫಿಂಗಿಂದ ಹಿಡಿದು ಅದನ್ನ ಬೇಯಿಸೋವರೆಗೂ ಒಂದು ಪ್ರೊಸೀಜರ್ ಇದೆ. ಆ ರೀತಿ ಮಾಡಿದ್ರೆ ಮಾತ್ರ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಸ್ಟಫಿಂಗ್ ಎಲ್ಲ ಒಳಗಡೆ ಹಾಕಿ ಮೋದಕದ ಥರ ಮೇಲ್ಗಡೆ ಎಕ್ಸಸ್ ಏನು ಬಂದಿರುತ್ತಲ್ಲ ಹಿಟ್ಟು, ಅದನ್ನು ತೆಗೆದುಬಿಡಬೇಕು. ಈಗ ಸ್ಟಫಿಂಗ್ ಕಾಣಿಸದೇ ಇರೋ ಥರ ಹಿಟ್ಟನ್ನು ಪೂರ್ತಿಯಾಗಿ ಸೀಲ್ ಮಾಡಬೇಕು. ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಮಾಡ್ಕೊಳ್ತೀರೋ ಅಷ್ಟೇ ಚೆನ್ನಾಗಿ ಪರೋಟ ಬರುತ್ತೆ. ಹಾಗೆ ಹಿಟ್ಟು ಮತ್ತು ಸ್ಟಫಿಂಗ್ನ ಕ್ವಾಂಟಿಟಿನೂ ಅಷ್ಟೇ ಕರೆಕ್ಟಾಗಿರಬೇಕು. ಎಕ್ಸಸ್ ಹಿಟ್ಟು ತೆಗೆದಿರೋ ಪಾರ್ಟ್ನ ಕೆಳಗಡೆ ಮಾಡಿ ಲಟ್ಟಿಸ್ಕೋಬೇಕು. ಲಟ್ಟಿಸುವಾಗ ಎಡ್ಜಸ್ಸಿಂದ ಲಟ್ಟಿಸ್ತಾ ಹೋಗಬೇಕು. ನೋಡಿ, ನಾನಿಲ್ಲಿ ರೈಟ್ ಸೈಡ್ ಎಡ್ಜನ್ನು ಮಾತ್ರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಹೀಗೆ ಮಾಡಿದ್ರೆ ಮಾತ್ರ ಸ್ಟಫಿಂಗ್ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಹಾಗೆ ಎಡ್ಜಸ್ಗೆಲ್ಲ ಹಿಟ್ಟು ಉಳ್ಕೊಳ್ಳೋದಿಲ್ಲ. ಈವನ್ ಆಗಿ ಸ್ಟಫಿಂಗ್ ಎಲ್ಲ ಕಡೆ ಸ್ಪ್ರೆಡ್ ಆದಮೇಲೆ ಮಿಡಲ್ಗೆ ಲಟ್ಟಿಸ್ತಾ ಹೋಗಬೇಕು. ಪರೋಟಾಗೆ ಥಿಕ್ನೆಸ್ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ತೆಳ್ಳಗೆ ಲಟ್ಟಿಸಿದ್ರೆ ಪರೋಟ ಉಬ್ಬಿ ಬರೋದಿಲ್ಲ. ಇನ್ನೊಂದು ಟಿಪ್ ಏನಂದರೆ, ಇದಕ್ಕೆ ಜಾಸ್ತಿ ಒಣ ಹಿಟ್ಟು ಹಾಕಿ ಲಟ್ಟಿಸಬಾರ್ದು. ಆಗಾಗ ಒಣ ಹಿಟ್ಟು ಹಾಕಿ ಲಟ್ಟಿಸೋದ್ರಿಂದ ಪರೋಟ ತುಂಬ ಹಾರ್ಡ್ ಆಗುತ್ತೆ. ನೋಡಿ, ಸ್ಟಫಿಂಗ್ ಎಲ್ಲ ಪೂರ್ತಿಯಾಗಿ ಸ್ಪ್ರೆಡ್ ಆಗಿರೋದು ನಿಮಗೆ ಕಾಣಿಸ್ತಾ ಇದೆ. ಇಷ್ಟು ಥಿಕ್ಕಾಗಿರಬೇಕು. ಹಾಗೆ ಸ್ಟಫಿಂಗ್ನೂ ಹೊರಗಡೆ ಬಂದಿಲ್ಲ, ಎಡ್ಜಸ್ನು ದಪ್ಪ ಆಗಿಲ್ಲ. ಇನ್ನೊಂದು ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ, ಈಗ ಹಂಚು ಕಾದಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮೋದಕದ ಥರ ಮಾಡಿ ಎಕ್ಸಸ್ ಹಿಟ್ಟನ್ನ ಏನು ತೆಗೆದಿರ್ತೀವಲ್ಲ ಆ ಪಾರ್ಟ್ನ ಕೆಳಗಡೆ ಮಾಡಿ ಹಾಕಬೇಕು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ ಏನಂದರೆ, ಇದನ್ನು ಪೂರ್ತಿ ಲೋ ಫ್ಲೇಮಲ್ಲಿಟ್ಟೇ ಬೇಯಿಸಬೇಕು. ಅದೇ ಹೋದರೆ ಒಳಗಡೆ ಹಸಿ ಹಸಿ ಹಿಟ್ಟು ಹಾಗೆ ಉಳ್ಕೊಳ್ಳುತ್ತೆ. ಪರೋಟಾಗೆ ಚಪಾತಿಗಿಂತ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಿಡಿಯುತ್ತೆ. ಆಗಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಇದ್ರೆ ಪರೋಟ ಅದಾಗದೇ ಉಬ್ಬಿ ಬರುತ್ತೆ. ನೋಡಿ, ಪರೋಟ ಉಬ್ಬುತ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ. ಸೈಡಿಗೆ ಹಾಗೆ ಮೇಲ್ಗಡೆ ಆಗಾಗ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಇರಬೇಕು. ನಾನು ಆಗಲೇ ಹೇಳ್ದಾಗೆ ಆಲೂಗಡ್ಡೆನ ಪೂರ್ತಿಯಾಗಿ ಮ್ಯಾಶ್ ಮಾಡಿದ್ರೆ ಮಾತ್ರ ಪರೋಟ ಮೇಲ್ಗಡೆ ಹೋಲ್ಸ್ ಆಗೋದಿಲ್ಲ. ಥಿನ್ ಲೇಯರ್ ಏನಿರುತ್ತಲ್ಲ ಆದಷ್ಟು ಅದೇ ಪಾರ್ಟ್ ಉಬ್ಬೋದು. ನೋಡಿ, ಪರೋಟ ಉಬ್ತಾ ಇರೋದು ನಿಮಗೆ ಕಾಣಿಸ್ತಾ ಇದೆ. ಇಷ್ಟು ಉಬ್ಬಿ ಬರೋವರೆಗೂ ಲೋ ಫ್ಲೇಮಲ್ಲಿಟ್ಟೆ ಇದನ್ನ ಬೇಯಿಸ್ಕೋಬೇಕು. ಇದಾದ ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಸೈಡಿಗೆಲ್ಲ ಸ್ವಲ್ಪ ಒತ್ತಿ ಒತ್ತಿ ಇದನ್ನ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ನೀವೆಷ್ಟು ಸತಿ ತಿರುವು ಹಾಕ್ತಾ ಇದ್ರೂ ಪರೋಟ ಅದಾಗದೇ ಉಬ್ಬಿ ಬರ್ತಾ ಇರುತ್ತೆ. ಒಳಗಡೆ ಸ್ಟೀಮ್ ಹಿಡಿದ್ರೆ ಮಾತ್ರ ಇದಕ್ಕೆ ಒಳ್ಳೆ ಟೇಸ್ಟ್ ಬರೋದು. ಈಗ ಪರೋಟ ರೆಡಿಯಾಗಿದೆ. ನಾನು ಹೇಳಿರೋ ಎಲ್ಲ ಟಿಪ್ಸ್ನು ನೀವು ಫಾಲೋ ಮಾಡಿದ್ರೆ ಮಾಡಿರೋ ಎಲ್ಲ ಪರೋಟಗಳು ಹೀಗೆ ಉಬ್ಬಿ ಬರುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಪರೋಟ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ಮೇಲೆ ಪರೋಟ ಉಬ್ಬೋದಿಲ್ಲ, ಹಸಿ ಹಸಿ ಹಿಟ್ಟು ಹಾಗೆ ಉಳ್ಕೊಂಡಿದೆ ಅನ್ನೋ ಟೆನ್ಷನ್ನೇ ಬೇಡ. ನಾನಿಲ್ಲಿ ಒಂದಷ್ಟು ಒಳ್ಳೆ ಟಿಪ್ಸ್ಗಳನ್ನ ಶೇರ್ ಮಾಡಿ ಕರೆಕ್ಟ್ ಪ್ರೊಸೀಜರಲ್ಲಿ ಪರೋಟ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಇದಕ್ಕೆ ನೀವು ಆಲೂಗಡ್ಡೆ ಅಷ್ಟೇ ಹಾಕ್ಕೊಳ್ತೀನಿ, ಮೆಂತ್ಯ ಸೊಪ್ಪು ಬೇಡ ಅಂದರೆ ಹಾಗೂ ಮಾಡ್ಬೋದು. ಕೆಲವೊಬ್ಬರು ಬೇಯಿಸಿದ ಆಲೂಗಡ್ಡೆಗೆನೆ ಎಲ್ಲ ಮಸಾಲೆಗಳನ್ನ ಹಾಕಿ ಸ್ಟಫಿಂಗ್ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ, ಪದೇ ಪದೇ ಮಾಡಿ ತಿಂತಾ ಇರಬೇಕು ಅಂತ ಅನ್ಸುತ್ತೆ. ಮಕ್ಕಳಿಗೆ ಹಾಗೆ ದೊಡ್ಡವ್ರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಇದನ್ನ ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಬಿಸಿ ಇದೆ, ಆಗಷ್ಟೇ ಮಾಡಿರೋ ಪರೋಟ. ಸ್ಟಫಿಂಗ್ ಎಲ್ಲ ಕಡೆ ಸ್ಪ್ರೆಡ್ ಆಗಿರೋದು ನಿಮಗೆ ಕಾಣಿಸ್ತಾ ಇದೆ.
ಹಾಗೆ ಅಲ್ಲಲ್ಲಿ ಹಿಟ್ಟು ಉಳ್ಕೊಂಡಿಲ್ಲ. ಪರ್ಫೆಕ್ಟ್ ಪರೋಟ ಅಂದರೆ ಹೀಗಿರಬೇಕಲ್ವಾ? ಏನಂತೀರಾ? ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನನಗೆ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಎಷ್ಟು ಮೆತ್ತಗೂ ಬಂದಿದೆ ಪರೋಟ. ಎರಡೂ ಕಡೆ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನ ಹಾಗೆ ತಿನ್ಬೋದು, ಇಲ್ಲದೆ ಹೋದರೆ ತುಪ್ಪದ ಜೊತೆ ಅಥವಾ ಬೆಣ್ಣೆ ಅಥವಾ ಸಾಸ್ ಜೊತೆ ಕೂಡ ತಿನ್ಬೋದು. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ತುಂಬ ರೆಸಿಪೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. Thank you.